ನೀನು ನನ್ ಮೊದಲನೇ ಹೆಂಡತಿ ಅಲ್ಲ ಕಣೆ, ನೀನ್ ನನ್ ಮೂರನೇ ಹೆಂಡತಿ. ನನ್ ಮೊದಲನೇ ಹೆಂಡತಿ ಕಲಾಸಿ ಪಾಳ್ಯದಲ್ಲಿದ್ದಾಳೆ, ಎರಡನೇ ಹೆಂಡತಿ ಪಂದ್ರ ಪಾಳ್ಯದಲ್ಲಿದ್ದಾಳೆ ಕಣೆ.
ಯಾಕ್ರಿ ಇಷ್ಟೊಂದ್ ಕೆಮ್ತಾ ಇದ್ದೀರಾ? ಹಾಸ್ಪಿಟ್ಲ್ಗೆ ಹೋಗಿದ್ ಬರೋಣ ನಡೀರಿ. ರೀ, ಡಾಕ್ಟರ್ ಶಿರಪ್ ಕೊಟ್ಟವ್ರೆಲ್ಲ ಮಿಕ್ಸ್ ಮಾಡ್ಕೊಂಡ್ ತಗೊಬರ್ತೀನಿ ಇರ್ರಿ.
ಆಯ್ತಲ್ಲ ಕಣೆ, ನಂಗೆ ಸಿಕ್ಕಾಪಟ್ಟೆ ಕೆಮ್ಮು.
ಅದೇನೋ ಟೆಸ್ಟ್ ಮಾಡವ್ರೆಲ್ಲ ಸಂಜೆ ರಿಪೋರ್ಟ್ ಬರುತ್ತಂತ ಸಮಾಧಾನ ಮಾಡ್ಕೊಳ್ರಿ. ಆ ರಿಪೋರ್ಟ್ ಬಂದ್ಮೇಲೆ ಏನಾಗುತ್ತೆ ನೋಡೋಣ.
ಹಾ.
ಮೇಡಮ್ ಮೇಡಮ್ ಮಂಜುನಾಥ್ ಅವ್ರ ಮನೆ ಇದೇನಾ?
ಹಾ ಸರ್, ಇದೆ, ಏನ್ ಹೇಳಿ
ಅದೇ ಡಾಕ್ಟರ್ ರಿಪೋರ್ಟ್ ಕೊಟ್ಬಿಟ್ಟು ಬರಕ್ಕೆ ಹೇಳಿದ್ರು ಮೇಡಮ್, ಅದೇ ಟೆಸ್ಟ್ ಮಾಡ್ಸಿದ್ರಂತಲ್ಲ ಬೆಳಿಗ್ಗೆ ಕೆಮ್ಮಿಗೆ.
ಸರ್? ಇದೇನು ಅಂತ ಅರ್ಥ ಆಗ್ತಾ ಇಲ್ಲ. ನಮ್ಮ ಯಜಮಾನ್ರಿಗೆ ಏನಾಗೈತೆ ಅಂತ ನೀವೇ ಹೇಳ್ತೀರಾ?
ಮೇಡಮ್, ಅದು ನಿಮ್ ಮನ್ಸನ್ನ ನೀವು ಗಟ್ಟಿ ಮಾಡ್ಕೊಳ್ಳಿ, ಸ್ವಲ್ಪ ಧೈರ್ಯ ತಂದ್ಕೊಳ್ಳಿ. ನಿಮ್ ಯಜಮಾನ್ರಿಗೆ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ ಮೇಡಮ್, ಅವ್ರು ಬದುಕಿರೋದು ಇನ್ನೊಂದೇ ವಾರ.
ಸರ್, ಏನ್ ಹೇಳ್ತಾ ಇದ್ದೀರಾ?
ಹೌದು ಮೇಡಮ್, ಇನ್ನೊಂದ್ ವಾರ ಅಷ್ಟೇ ನಿಮ್ ಯಜಮಾನ್ರು ಬದುಕಿರೋದು. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಮೇಡಮ್, ಅವ್ರಿಗೆ ಏನೇನ್ ಇಷ್ಟ ಅದನ್ನೆಲ್ಲ ಮಾಡ್ಕೊಡಿ ಮೇಡಮ್. ನಾನು ಇನ್ ಬರ್ತೀನಿ.
ಅಯ್ಯೋ ರೀ,
ಯಾಕೆ, ಏನಾಯ್ತೆ? ಯಾಕೆ ಇಷ್ಟೊಂದು ಹೇಳ್ತಾ ಇದೀಯಾ?
ನನ್ ಬಾಯಿಂದ ಹೆಂಗ್ರಿ ಹೇಳಿ?
ಹೇಳೆ, ಪರವಾಗಿಲ್ಲ. ಏನಾಯ್ತು? ರಿಪೋರ್ಟ್ ಬಂದಿರಂಗೈತೆ. ರಿಪೋರ್ಟ್ ಅಲ್ಲಿ ಏನೇ ಬಂದೈತೆ?
ಅಯ್ಯೋ, ನನ್ ಬಾಯಾರ ಹೆಂಗ್ರಿ ಹೇಳಿ?
ಏ, ನೀನ್ ಹೇಳಿಲ್ಲ ಅಂದ್ರೆ ನಂಗೆ ಹೆಂಗೆ ಗೊತ್ತಾಗುತ್ತೆ? ಹೇಳೆ.
ರೀ, ನಿಮ್ಗೆ ಕ್ಯಾನ್ಸರ್ ಆಗ್ಬಿಟ್ಟೈತಂತೆ, ನೀವು ಒಂದೇ ವಾರ ಅಂತೆ ಬದುಕಿರೋದು. ಹ್ಮ್ ನೀವ್ ಒಂದೇ ವಾರ ಅಂತೆ ಕಣ್ರಿ ಬದುಕಿರೋದು. ನಿಮ್ನೊಂದ್ ವಾರದಲ್ಲೆಲ್ಲ ಚೆನ್ನಾಗ್ ನೋಡ್ಕೋಬೇಕಂತೆ ಕಣ್ರಿ. ಏನೇ ಆಸೆ ಇದ್ರು ಹೇಳ್ರಿ, ನಾನ್ ಈಡೇರಿಸ್ತೀನಿ. ಎಂತ ಆಸೆ ಆದ್ರೂ ಪರವಾಗಿಲ್ಲ, ಹೇಳ್ರಿ.
ನನಗ ಆತರ ಆಸೆಗಳೇನು ಇಲ್ಲ ಕಣೆ. ಆದ್ರೆ ಕೆಲವೊಂದ್ ಸತ್ಯಗಳನ್ನ ನಿನ್ನಿಂದ ಮುಚ್ಚಿಟ್ಟಿದೀನಿ ಕಣೆ. ಸಾಯೋ ಟೈಮಲ್ಲಿ ಆದ್ರೂ ಅದನ್ನ ಹೇಳ್ಬಿಡೋಣ ಅಂತ ಆಸೆ ಆಗ್ತಿದೆ.
ಏನ್ರಿ ಅದು? ಹೇಳ್ರಿ, ಪರವಾಗಿಲ್ಲ.
ಅದು ಅದು ನೀನು ನನ್ ಮೊದಲನೇ ಹೆಂಡತಿ ಅಲ್ಲ ಕಣೆ, ನೀನ್ ನನ್ ಮೂರನೇ ಹೆಂಡತಿ. ನನ್ ಮೊದಲನೇ ಹೆಂಡತಿ ಕಲಾಸಿ ಪಾಳ್ಯದಲ್ಲಿದ್ದಾಳೆ, ಎರಡನೇ ಹೆಂಡತಿ ಪಂದ್ರ ಪಾಳ್ಯದಲ್ಲಿದ್ದಾಳೆ ಕಣೆ.
ಹೋಗ್ಲಿ ಬಿಡ್ರಿ, ಇನ್ನೊಂದ್ ವಾರದಲ್ಲಿ ಹೋಗ್ಬಿಡ್ತೀರಾ. ಇವಾಗ ಕೇಳಿ ಏನ್ ಪ್ರಯೋಜನ? ನೀವ್ ಮಾಡಿದ್ರೆ ಈ ತಪ್ಪನ ಕ್ಷಮಿಸ್ಬಿಡ್ತೀನಿ. ಬೇರೆ ಏನಾದ್ರು ಇದ್ರೆ ಮುಂದೆ ಕೇಳಿ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ. So ಇದನ್ನ.
ಅದು ಆ ಪಕ್ಕದ ರೋಡಿಂದ ಇಬ್ರು ಹುಡುಗರು ಬಂದು ಅಂಕಲ್ ಅಂಕಲ್ ಅಂತಾರಲ್ಲೇ, ಅವ್ರಿಬ್ರು ಬೇರೆ ಯಾರು ಇಲ್ಲ, ನನ್ ಮಕ್ಳೇ ಕಣೆ.
ಹೋಗ್ಲಿ ಬಿಡ್ರಿ, ಇನ್ನೊಂದ್ ವಾರಕ್ ಹೋಗ್ಬಿಡ್ತೀರಾ. ನೀವ್ ಮಾಡಿರೋ ಈ ತಪ್ಪನು ಕ್ಷಮಿಸ್ಬಿಡ್ತೀನಿ. ಬೇರೆ ಏನಾದ್ರು ಇದ್ರೆ ಮುಂದೆ ಕೇಳಿ.
ಅದು ನಿನ್ ತಂಗಿ ಬೇರೆ ಯಾರ ಜೊತೆನ ಒಂದ್ ವಾರ ಓಡೋಗಿದ್ಲಲ್ಲೇ, ಅದು ಬೇರೆ ಯಾರು ಅಲ್ಲ, ನಾನೇ ಕಣೆ.
ಹೋಗ್ಲಿ ಬಿಡ್ರಿ, ಹೆಂಗಿದ್ರು ಇನ್ನೊಂದ್ ವಾರಕ್ಕೆ ಹೋಗ್ಬಿಡ್ತೀರಾ, ಈ ತಪ್ಪು ಕ್ಷಮಿಸ್ಬಿಡ್ತೀನಿ. ಬೇರೆ ಏನಾದ್ರು ಇದ್ರೆ ಮುಂದೆ ಕೇಳಿ.
ಅದು ನೀನ್ ಒಡವೆ ಎಲ್ಲ ಬಿಸ್ನೆಸ್ ಬೇಕಾಗುತ್ತೆ ಅಂತ ಅಡೈಕಕ್ಕೆ ತಗೊಂಡಿದ್ನಲ್ಲ, ಅದ್ ಯಾವ್ದು ಅಡೈಕಿಲ್ಲ ಕಣೆ. ನನ್ಗೆ ಎಲ್ಲಾ ಏರಿಯಾದಲ್ಲೂ ಒಬ್ಬೊಬ್ರು ಸೆಟಪ್ ಗಳಿದ್ದಾರೆ, ಎಲ್ರಿಗೂ ಒಂದೊಂದ್ ಕೊಟ್ಬಿಟ್ಟಿದೀನಿ ಕಣೆ.
ಹೋಗ್ಲಿ ಬಿಡ್ರಿ, ಹೆಂಗಿದ್ರು ಇನ್ನೊಂದ್ ವಾರಕ್ಕೆ ಹೋಗ್ಬಿಡ್ತೀರಲ್ಲ. ಇರಿ, ಯಾರೋ ಬಂದ್ರು ನೋಡ್ತೀನಿ.
ಹಾ ಮೇಡಮ್, ಸಾರಿ ಮೇಡಮ್, ಅದು ಅವಾಗಲೇ ನಿಮ್ಗೊಂದು ರಿಪೋರ್ಟ್ ಕೊಟ್ನಲ್ಲ, ಅದು ನಿಮ್ ಯಜಮಾನ್ರದಲ್ಲ, ಮಂಜುನಾಥ್ ಬೆಳಗಳಿ ಅವರು ಕೊಡ್ಬೇಕಾಗಿತ್ತು, Manjunath krpete ಅವರು ಕೊಟ್ಬಿಟ್ಟಿದೀನಿ. ಇದು ನಿಮ್ ಗಂಡನ್ ರಿಪೋರ್ಟ್. ನಿಮ್ ಗಂಡಂಗ್ ಏನು ಆಗಿಲ್ಲ, ಬರೀ ಕೊರೋನಾ ಆಗೈತೆ ಅಷ್ಟೇ. ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂತ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಡ್ ಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದ್ ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.